ಇದು
ಯಾವುದು? ಹೂವು.
ಹೂವ.
Hi, good morning.
Hi.
Good morning, love you.
You.
ಜಾನ ಮರಿ. ಹಾಯ್ ಎಲ್ರಿಗೂ, welcome back to my YouTube channel. ಈ ವಿಡಿಯೋ ಬಂದುಬಿಟ್ಟು ಸೋಮವಾರ ಮತ್ತು ಮಂಗಳವಾರದ್ದು ಎರಡು ದಿವಸದ್ದು ವ್ಲಾಗ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ಬೇಗನೆ ಎದ್ದಿದ್ವಿ ನಾನು ಮತ್ತು ಮೋನಿ. ನಾಷ್ಟಕ್ಕೆ ಪುಳಿಯೋಗರೆ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡೆ. ಅದೇ ತುಂಬ ಈಸಿ ಆ್ಯಕ್ಚುಲಿ. ಸೊ ಸಂತೋಷ್ ಕೆಲಸಕ್ಕೆ ಬೆಳಗ್ಗೆನೇ ಹೋಗ್ತಾರಲ್ಲ, ಬೇಗ ಏನಾದರೂ ಮಾಡು ಅಂತ ಅನ್ನೋ ಟೈಮಲ್ಲಿ ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಮಾಡಿದ್ದೆ.
ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆ ಶೆಡ್ನಲ್ಲಿ ಹತ್ಯೆಗೈದ ಬಳಿಕ ಅಳಿಸಿ ಹಾಕಿದ್ದ
ಒಂದು ನಿಮಿಷ ರಿಮೋಟ್ ಕೊಡು.
ಓಕೆ.
ರಕ್ತದ ಕಲೆಗಳು
ಒಂದು ನಿಮಿಷ
ಆಲ.
ಸೇರಿದಂತೆ ಇತರೆ ಪುರಾವೆಗಳ ಸಂಗ್ರಹಕ್ಕೆ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರ ಸಹಕಾರದಲ್ಲಿ ಪೊಲೀಸರು ಲುಮಿನಾ.
ಪೀಸ್ ಕೊಡಪ್ಪು. ಪಾಸ್.
ಏ, ಪಾಸ್ ಮಾಡಿದ್ರೆ ಹೋಗ್ಬಿಡುತ್ತೆ.
ಹಾಂ, ಓಕೆ ಓಕೆ ಗಾಯ್ಸ್, ಇವತ್ತು ನಾನೇ ಕೈಯಾರೆ ಪುಳಿಯೋಗರೆ ಪೌಡ್ರು ಮಾಡಿ ಪುಳಿಯೋಗರೆ ಮಾಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಇವಾಗ ಸಂತೋಷ್ ಹೇಳ್ತಾರೆ. ಹಲೋ.
ಹ್ಮ್ ಅಯ್ಯಂಗ್ರೆ ಅಯ್ಯಂಗಾರ್ ಪುಳಿಯೋಗರೆ ಚೆನ್ನಾಗಿದೆ.
ಅಯ್ಯಂಗಾರಲ್ಲ, ನಾನೇ ಮಾಡಿರೋದು.
ಹ್ಞೂ, ಭಾರಿ ಮಾಡಿದೆ ನೀನು.
ನಾನೇ ಎಷ್ಟು ಕಷ್ಟ ಬಿದ್ದು ಮಾಡಿದ್ದೀನಿ. ಈ ಥರ ಸುಳ್ಳು ಹೇಳ್ತೀಯಲ್ಲಪ್ಪು.
ಅನ್ನ ಮುಟ್ಕೊಂಡು ಹೇಳು.
ಮೋನನ್ಗೆ ಅಂತ ಸಪ್ರೇಟು ಶಾವಿಗೆ ಬಾತ್ ಮಾಡಿದೆ. ಅವಳಿಗೆ ಶಾವಿಗೆ ಬಾತ್ ಅಂದರೆ ತುಂಬಾ ಇಷ್ಟ. ಸೊ ಶಾವಿಗೆ ಬಾತ್ ಮಾಡಿದೆ. ಅವಳಿಗೆ ನಾಷ್ಟ ತಿನ್ನಿಸಿ ಅವಳು ಬೇಗನೆ ಮಲ್ಕೊಂಬಿಟ್ಲು ಇವತ್ತು. ನನಗೂ ತುಂಬ ಕೆಲಸ ಇತ್ತು. ಸೊ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಒಂದು ಲೋಟ ಕಾಫಿ ಕುಡಿದು ಮೊಸಪ್ಪು ಮಾಡಿದ್ದೆ. ಮಧ್ಯಾಹ್ನ ಅನ್ನ ಬೇಡ, ರಾಗಿ ದೋಸೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ರಾಗಿ ದೋಸೆ ಮತ್ತು ಮೊಸಪ್ಪನ್ನ ಕಾಂಬಿನೇಷನ್ ಮಾಡಿಕೊಂಡು ಊಟ ಮಾಡಿದೆ. ಆಮೇಲೆ ಒಂದು ಮಾವಿನ ಹಣ್ಣು ಕೂಡ ಇತ್ತು. ಅದು ಮಲ್ಲಿಕಾ ಮಾವಿನ ಹಣ್ಣಿದ್ರೆ ನನಗೆ ತುಂಬಾ ಇಷ್ಟ. ಸೊ ಅದನ್ನು ಊಟಕ್ಕೆ ಅಂತ ಕಟ್ ಮಾಡಿಕೊಂಡೆ. ಇಲ್ಲಿ ಆ ವಾರ್ಡಲ್ಲಿ ಆ ಹೀರೋಯಿನ್ ಯಾವ ಥರ ಬಟ್ಟೆ ಕಟ್ಕೊಂಡಿದ್ದರು ಅದೇ ಥರ ನನಗೂ ಕಟ್ಟು ಅಂತ ಕೇಳಿದ್ಲು. ಇದೇ ಥರ ಶಾಲ್ ತೊಗೊಂಬಂದು. ಸೊ ಅದು ಕಟ್ಟಿದೆ. ಸ್ವಲ್ಪ ಲೂಸಾಗಿ ಹೋಗ್ಬಿಟ್ಟಿದೆ, ಅವಳಿಗೆ ಡ್ಯಾನ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಬಿಚ್ಚಿ ಬಿಚ್ಚಿ ಹೋಗ್ತಾಯಿತ್ತು. ಅದನ್ನು ಅವಳೇ ಹಂಗೆ ಎಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು ಪಾಪ.
ಬಾ.
ನಿಮ್ಮ ಕೈ ಹಿಂಗಿಡ, ಹಿಂದೆ ಹಿಂದೆ ಕೈ ಇಡು.
Hi
I
hi. ಮಾಡಿದ ತಕ್ಷಣ ಏನು ತೋರಿಸ್ತಾರೆ? ನೀನು ಮಾಡಿರೋದೇ ಬರೀ ಆಯಿ.
ಟಂಕನ್ ಕರ ಟಂಕನ್ ಕರ.
ಅಮ್ಮ ಹೆಂಗೆ ಟೂ ಮಾಡೋದು?
two two
ನಿನ್ನ ಜೊತೆ
ನನ್ನ ಜೊತೆ ಯಾಕೆ ಟೂ ತೋರಿಸು? ಹೆಂಗೆ ಟೂ ಮಾಡ್ತೀಯ ತೋರಿಸು.
ಹಿಂಗೆ.
ಹಿಂಗೆ ಟೂ, ನಿನ್ನ ಜೊತೆ ಟೂ.
ಬೋಲು.
ಏನು ತಿಂದೆ ಮೋನಿ? ಏನು ತಿಂದೆ?
Another
ಅನ್ನ ಸಾರು ತಿಂದಪ್ಪ.
yo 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 yo
ಯೋ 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 ಏನು ಮಾಡಿದ್ಲು?
oi
ಓ ಎಂದ್ಲಾ?
yo yo
ಆಮೇಲೆ
ಅಕ್ಕ
ಅಕ್ಕ ಏನಂದ್ಲು?
ಓಯ್
ಅಕ್ಕನೂ ಓಯ್ ಅಂದ್ಲಾ?
ಜೆ
ಜೇಜನು ಓಯ್ ಅನ್ನ. ಯಾರು ಮೋನಿ ಫೋನ್ ಮಾಡಿರೋದು? ಯಾರು ಫೋನ್ ಮಾಡಿರೋದು? ಯಾರು ಫೋನ್ ಮಾಡಿದ್ದು? ತಾತ ಫೋನ್ ಮಾಡಾಯ್ತಾ?
ಹಿಂಗೆ ಹಿಡ್ಕೊಂಡು ಏನು ತಾತ ಅನು.
ಬಸ್ಸಲ್ಲಿ ನಿನ್ ಕೇಸ್ ಎಷ್ಟಿದೆ?
ಹಾಂ, ನೋಡಬೇಕು, ನೈಟ್ ಹೇಳ್ತೀನಿ. ನಾಳೆ ಜಾಸ್ತಿ ಬರ್ಬೋದು.
ಮನೇಲಿ ತರಕಾರಿ ಎಲ್ಲ ಖಾಲಿ ಆಗೋಗಿತ್ತು. ನಾನಂತೂ ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಬಂದು ತುಂಬ ದಿವಸನೇ ಆಗೋಗ್ಬಿಟ್ಟಿತ್ತು. ಇಲ್ಲೇ ಗಾಡೀಲಿ ಏನಾದರೂ ಬಂದರೆ ಒಂದು ಸ್ವಲ್ಪ ತೊಗೋತಾ ಇದ್ದೆ, ಸುಮ್ಮನೆ ಆಗಿಬಿಡ್ತಿದ್ದೆ. ಈಗ ಮಳೆ ಅಂತ ಹೇಳಿ ಎಲ್ಲ ಈ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಪ್ರತಿಯೊಂದ್ರ ಬೆಲೆ ಕೂಡ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದಕ್ಕೆ ಎಲ್ಲ ನೋಡಿ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಂಡೆ. ಸುಮ್ಮನೆ ತೊಗೊಂಡು ಎಲ್ಲ ಆಮೇಲೆ ವೇಸ್ಟ್ ಮಾಡೋದ್ಕಿಂತ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಮಾಡೋಣ ಅಂತ ಹೇಳಿ ಎಲ್ಲ ತೊ ಸ್ವಲ್ಪ ಸ್ವಲ್ಪ ಐಟಮ್ಸ್ ತೊಗೊಂಡೆ. ಇನ್ನು ವಾಂಗಿಬಾತ್ ಅಂತೂ ಮಾಡಿ ಎಷ್ಟೋ ದಿನ ಆಗೋಗಿತ್ತು. ಅದಕ್ಕೆ ಸರಿ ವಾಂಗಿಬಾತ್ ಮಾಡೋಣ ನಾಳೆ ಅಂತ ಹೇಳಿ ವಾಂಗಿಬಾತ್ಗೆ ಬದನೆಕಾಯಿ ಎಲ್ಲ ತೊಗೊಂಡಿದ್ದೆ. ಅದನ್ನೇ ಯೂಸ್ ಮಾಡಿ ಇಲ್ಲಿ ವಾಂಗಿಬಾತ್ನ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಮಧ್ಯಾಹ್ನಕ್ಕೆ ಮೋನಿಗೆ ಒಂದು ಸ್ವಲ್ಪ ತರಕಾರಿ ಹಾಕಿ ಬೇಳೆ ಸಾರನ್ನ ಮಾಡ್ಕೊತಾ ಇದ್ದೀನಿ. ಅವಳೊಂದು ಸ್ವಲ್ಪ ಮಾಮೂಲಿ ನಾನೇನು ಮಾಡ್ತೀನಿ ಆ ತರಕಾರಿಗಳನ್ನ ಸ್ವಲ್ಪ ತಿನ್ನಲ್ಲ, ಸಾಂಬಾರೆಲ್ಲ ಖಾರ ಇರುತ್ತೆ ಅಂತ. ಅದಕ್ಕೆ ಅವಳಿಗೆ ಅಂತ ಸಪ್ರೇಟಾಗಿ ಒಂದೊಂದು ಸಲ ಮಾತ್ರ ಸಪ್ರೇಟಾಗಿ ಬೇಯಿಸ್ಕೋತೀನಿ. ಅಷ್ಟೊತ್ತಿಗೆ ಮೋನಿ ಕೂಡ ನಿದ್ದೆಯಿಂದ ಎದ್ಲು. ಇವತ್ತು ಮಂಗಳವಾರ ಆಗಿದ್ದರಿಂದ ಪೂಜೆ ಮಾಡಿ ಮತ್ತು ದೇವಸ್ಥಾನಕ್ಕೂ ಹೋಗೋ ಪ್ಲ್ಯಾನ್ ಇತ್ತು. ಅದಕ್ಕೆ ಮೋನಿನ ಮಲ್ಸೋಕ್ಕೆ ಮುಂಚೆನೇ ನಾನು ಮೋನಿ ಇಬ್ಬರೂ ಸ್ನಾನ ಮಾಡ್ಕೊಂಬಿಟ್ಟಿದ್ವಿ. ಸ್ನಾನ ಮಾಡಿ ಅವಳನ್ನ ಮಲಗಿಸಿದ್ದೆ. ಅವಳು ಎದ್ದೇಳೋಷ್ಟ್ರೊಳಗೆ ಮೂರು ಗಂಟೆ ಆಗೋಗಿತ್ತು. ಸ್ವಲ್ಪ ಲೇಟಾಗಿದ್ಲು ಇವತ್ತು ಊಟಕ್ಕೆ. ಅವಳಿಗೆ ಊಟ ಮಾಡಿಸಿ ಇನ್ನು ಪೂಜೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಊಟ ಮಾಡಿಸೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ.
ಈ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋಕೆ ಹೋದಾಗೆಲ್ಲ ಮೋನಿನೂ ಹಿಂಗೆ ಬಂದು ಪ್ರತಿ ಸಲ ಕೂತ್ಕೊಂಡು ಅವಳು ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇರ್ತಾಳೆ. ಅವಳಿಗೆ ಒಂದು ಸ್ವಲ್ಪ ಈ ದೇವರು ಪೂಜೆ ಇಂಥ ಇದರಲ್ಲೆಲ್ಲ ಜಾಸ್ತಿ ಇಂಟ್ರೆಸ್ಟು. ಇನ್ನು ಅರ್ಶಿನ ಕುಂಕುಮ ಎಲ್ಲಿ ಕಾಣಿಸಿದ್ರೂ ಬಿಡಲ್ಲ, ಅರ್ಶಿನ ಕೆನ್ನೆಗೆ ಇಟ್ಕೊಳ್ಳೋದು, ಕುಂಕುಮನ ಹಣೆಗೆ ಇಟ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಅದನ್ನು ಸಂತೋಷು ವೀಡಿಯೋ ಮಾಡಿ ಕೊಟ್ಟರು. ಸೊ ಅದನ್ನು ಆ್ಯಡ್ ಮಾಡಿದೆ ಇಲ್ಲಿ. ಇನ್ನು ನನಗೇನು ಅಷ್ಟಾಗಿ ಚೆನ್ನಾಗೇನು ರಂಗೋಲಿ ಹಾಕಕ್ಕೆ ಬಿಡಲ್ಲ, ಒಂದು ಸಣ್ಣ ರಂಗೋಲಿನ ಹಾಕ್ಬೋದಷ್ಟೇ, ಅದೂ ಅಷ್ಟು ಕ್ಲೀನಾಗಿ ಹಾಕಕ್ಕೆ ಬರಲ್ಲ ನನಗೆ. ಈ ಪೂಜೆ ಯಾವತ್ತಾದರೂ ಮಾಡೋ ಅಂಥ ದಿನ ಮಾತ್ರ ಒಂದು ಸ್ವಲ್ಪ ರಂಗೋಲಿ ಹಾಕ್ತೀನಿ ಅಷ್ಟೇ.
ಅದು ಅದು
ಹ್ಞೂ ಯಾವ ಚಾಮಿ ಅದು?
ತಾಮಿ ಕಿಯಪ.
ಅದು ಗಣೇಶ. ಹ್ಞೂ ಬಿಡು, ಪೂಜೆ ಮಾಡೋಣ ಬಾ.
ಮಂಗಳವಾರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ ಸಂತೋಷ್ಗೆ. ತುಂಬ ದಿವಸ ಆಗೋಗಿತ್ತು, ಅವ್ರು ಕರ್ಕೊಂಡೇ ಹೋಗಿರಲಿಲ್ಲ. ನಾನು ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ನನಗೆ ಸ್ಕ್ಯಾನಿಂಗಲ್ಲೇನೋ ಪಾಪುಗೆ ಒಂದು ಸ್ವಲ್ಪ ನಾರ್ಮಲ್ ಆಗಿಲ್ಲ ಅಂತ ಬಂದಿತ್ತು. ಆ ಟೈಮಲ್ಲಿ ನಾವು ಜ್ಯೋತಿಷ್ಯನೆಲ್ಲ ಕೇಳಿದಾಗ ಅವರೆಲ್ಲ ಅಂದರು, ಇಲ್ಲ ನೀವು ದೇವ್ರ ಮೇಲೆ ಭಾರ ಹಾಕಿ ಈ ಥರ ಮಂಗಳವಾರ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನಿಗೆ ಹಾಲು ಮೊಸರನ್ನ ಕೊಡ್ಕೊತ ಬನ್ನಿ, ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಕೆಲವೊಂದು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ನ ಕೂಡ ಹೇಳಿದರು ದೇವ್ರದ್ದು, ಈ ಮಂತ್ರಗಳನ್ನ ಕೇಳ್ಕೋತಾ ಬಂದರೆ ಮಕ್ಕಳು ತುಂಬ ಆರೋಗ್ಯವಾಗಿ ಹುಟ್ತವೆ ಮತ್ತು ಯಾವುದೇ ಅಬ್ನಾರ್ಮಲಿಟೀಸು ಕೂಡ ಇರಲ್ಲ ಅಂತ. ಅದನ್ನೆಲ್ಲ ನಾನು ನಾನು ಸಂತೋಷ ಎಲ್ಲ ಅದನ್ನೆಲ್ಲ ಫಾಲೋ ಮಾಡ್ಕೊಂಬಂದ್ವಿ. ಆಮೇಲೆ ಪಾಪು ಹುಟ್ಟಿದ ಮೇಲೂ ಒಂದು ಸ್ವಲ್ಪ ತಿಂಗಳು ನಾವು ರೆಗ್ಯುಲರಾಗಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಈ ನಡುವೆ ಸ್ವಲ್ಪ ಬಿಟ್ಬಿಟ್ಟಿದ್ವಿ, ಲೇಝಿ ಆಗಿಬಿಟ್ಟು, ಅಂದರೆ ಏನಾದರೂ ಒಂದು ಕೆಲಸ ಅದು ಇದು ಬರ್ತಾಯಿತ್ತು, ಅದರಿಂದ ಹೋಗೋಕ್ಕಾಗಿರಲಿಲ್ಲ. ಈ ಮಂಗಳವಾರ ಕೂಡ ಅಲ್ಲಿ ಒಂದು ಫಂಕ್ಷನ್ ಏನೋ ನಡೀತಾ ಇತ್ತು. ಸರಿ ಪರವಾಗಿಲ್ಲ, ಹಂಗೆ ಆಚೆಯಿಂದನಾದರೂ ಸರಿ ಕೈ ಮುಕ್ಕೊಂಬರೋಣ, ತುಂಬ ರಶ್ ಇದ್ದರೆ ನೋಡೋಣ ಅಂತ ಹೇಳಿ ಹೋದ್ವಿ. ಆದರೆ ಅಷ್ಟೊಂದೇನು ರಶ್ ಏನಿರಲಿಲ್ಲ, ಆರಾಮಾಗಿ ನೀಟಾಗಿ ಎಲ್ಲ ವ್ಯವಸ್ಥೆ ಮಾಡಿದರು. ಕ್ಲೀನಾಗಿ ಎಲ್ರಿಗೂ ದರ್ಶನ ಸಿಗೋ ಥರ, ಲೇಟ್ ಆಗದೆ ಇರೋ ಥರ. ಮತ್ತು ಅಲ್ಲಿ ನಗೆ ಹಬ್ಬ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಹಾಗೆ ಹೋದ್ವಿ. ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರನೆಲ್ಲ ಮಾಡಿದರು.
ಈ ಥರ ಅಲಂಕಾರ ಎಲ್ಲ ಅವಾಗವಾಗ ನಮಗೆ ಅಷ್ಟೊಂದು ನೋಡ್ಲಿಕ್ಕೆ ಸಿಗೋದಿಲ್ಲ ಅಲ್ಲ, ಬರೀ ಸ್ಪೆಷಲ್ ಈವೆಂಟ್ಸಲ್ಲಿ ಮಾತ್ರ ಸಿಗೋದು. ಮತ್ತು ಯಾರೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ಇದ್ದಾರೆ, ನಿಮಗೆ ಸ್ಕ್ಯಾನಿಂಗಲ್ಲಿ ನಾರ್ಮಲ್ ಇದ್ದರೂ ಇಲ್ಲ ಅಂದರೂ ಕೂಡ ನೀವು ಈ ಥರ ಸುಬ್ರಹ್ಮಣ್ಯನಿಗೆ ಮಂಗಳವಾರ ಹೋಗಿ ದೇವ್ರ ಹತ್ರ ಕೇಳ್ಕೊಂಬರೋದು ತುಂಬಾ ಒಳ್ಳೆಯದು. ಯಾಕಂದರೆ ನನಗೆ ಅದು ಇದಾಯ್ತಲ್ಲ, ರಿಸಲ್ಟ್ ಬಂದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲಿ ನೋಡ ಅಂತೆ.
ಅದು ಅಲ್ಲದೆ ನಮಗೆ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಇದ್ದರೆ ನಾವು ಮಂಗಳವಾರ ಸುಬ್ರಹ್ಮಣ್ಯನಿಗೆ ಹೋಗೋದ್ರಿಂದ ಅದು ಕೂಡ ಸಾಲ್ವ್ ಆಗುತ್ತೆ. ಸೊ ಇಲ್ಲಿಗೆ ಮಂಗಳವಾರದ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you, bye.